ನನ್ನ ಹೆಸರು Alphonse. ನಮ್ಮ ಯಜಮಾನರು ಅಡುಗೆ ಕೆಲಸ ಮಾಡ್ತಾರೆ. ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ. ತಿರುನೆಲ್ವೇಲಿ ಜಿಲ್ಲೆ ಮೇಲೂರು ಕುನಿಯಲ್ಲಿ ನಾನಿದ್ದೀನಿ. ಒಂದು ಇಪ್ಪತ್ತು ವರ್ಷದಿಂದ ನನಗೆ ಒಂದು ಕಡೆ ತಲೆನೋವಿತ್ತು. ಆ ಒಂದು ಕಡೆ ತಲೆನೋವು ವಾರದಲ್ಲಿ ಒಂದು ಮೂರು ದಿನ ಇರೋದು. ಅದು ಬಂದುಬಿಟ್ರೆ ತಲೆ ಹಂಗೆ ಚುಚ್ದಂಗಿರುತ್ತೆ. ಆ ಥರ ಚುಚ್ಕೊಂಡು ತಲೆ ಎಲ್ಲ ಒಂಥರ ಭಾರ ಆಗಿಬಿಡುತ್ತೆ. ತಲೆನೋವು ಬಂತು ಅಂತಂದರೆ ಪಾತ್ರೆ ತೊಳೆಯೋಕ್ಕೂ ಆಗಲ್ಲ, ಬಟ್ಟೆ ಒಗೆಯೋಕ್ಕಾಗಲ್ಲ, ಗುಡ್ಸೋಕ್ಕಾಗಲ್ಲ, ಅಡುಗೆನೂ ಮಾಡೋಕ್ಕಾಗಲ್ಲ, ಏನು ಕೆಲಸನೂ ಮಾಡೋಕ್ಕಾಗಲ್ಲ.
ನನ್ನ ಹೆಂಡ್ತಿಗೆ ತಲೆನೋವು ಇದ್ದಿದ್ದರಿಂದ ನಾನೇ ಅಡುಗೆ ಮಾಡುವೆ, ಇಲ್ಲ ನನ್ನ ಮಕ್ಕಳು ಮಾಡುವು.
Alphonse ನನ್ನ ಸೊಸೆ ತಲೆನೋವಿಂದ ಅವಳು ತುಂಬಾ ಕಷ್ಟಪಟ್ಲು. ಅವಳಿಗೆ ಬೆಳಗ್ಗೆನೂ ಹಂಗೆ ಇರುತ್ತೆ, ನೈಟು ಹಂಗೆ ಇರುತ್ತೆ. ಹೌದು, ತಲೆನೋವು ಬಂತು ಅಂದರೆ ಅವಳನ್ನ ಕಣ್ಣಾರೆ ನೋಡೋಕ್ಕೆ ಆಗಲ್ಲ, ಅಷ್ಟು ಕಷ್ಟಪಡೋಳು. ತಲೆನೋವು ಬಂತು ಅಂದರೆ ನನಗೆ ನೈಟ್ ನಿದ್ದೆ ಮಾಡೋಕ್ಕೆ ಆಗಲ್ಲ, ನಿದ್ದೆನೇ ಬರೋದಿಲ್ಲ. ನನ್ನ ಮನಸ್ಸಲ್ಲಿ ತುಂಬ ಭಯ ಬಂದ್ಬಿಡ್ತು, ಏನಾಗ್ಬಿಟ್ಟಿದೆಯೋ ಅಂತ. ತಲೆನೋವೆಲ್ಲ ತುಂಬ ಜಾಸ್ತಿ ಆದ್ರೂ ನಾನು ಡಾಕ್ಟರ್ ಹತ್ರ ತೋರಿಸಿರ್ಲಿಲ್ಲ. ಸುಮ್ಮನೆ ನಾನು ಯಾವುದಾದ್ರೂ ಮಾತ್ರೆ ತೊಗೊಂಡು ಹಾಗೆ ಇದ್ಬಿಡ್ತಿದ್ದೆ. ತುಂಬಾ ಇದಾಗ್ತಾಯಿದೆ, ತಲೆಯೆಲ್ಲ ಒಂಥರ ಆಗ್ತಿದೆ ಅಂದಾಗ ಡಾಕ್ಟ್ರ್ ಹತ್ರ ತೋರಿಸ್ದೆ. ಅವರು ಆಪ್ರೇಷನ್ ಮಾಡಬೇಕಾಗುತ್ತೇನೋ ಅಂತ ಹೇಳಿದ್ರು. ಆವಾಗ ನಂಗೆ ತುಂಬಾ ಭಯ ಆಗೋಗ್ಬಿಡ್ತು, ಏನು ಈ ಥರ ಎಲ್ಲ ಹೇಳ್ತಿದ್ದಾರೆ ಅಂತ.
ದುಡಿಯೋ ಸಂಪಾದನೆ ಎಲ್ಲ ಆಸ್ಪತ್ರೆಗೆ ಹೋಗ್ತಾ ಇರೋದು.
ಈ ಥರ ಕಷ್ಟದ ಪರಿಸ್ಥಿತಿನಲ್ಲಿ ಪಕ್ಕದ ಮನೆ ಅಕ್ಕನ ಹತ್ರ ಕೇಳಿದೆ, ಅಕ್ಕ ಈ ಥರ ತಲೆನೋವಲ್ಲಿದ್ದೀನಿ, ಡಾಕ್ಟ್ರು ಕೇಳಿದ್ರೆ ಆಪ್ರೇಷನ್ ಮಾಡಬೇಕು ಅಂತಿದ್ದಾರೆ.
ಅವಳು ನನಗೆ ನರ ಬಿಟ್ಕೊಂಬಿಟ್ಟಿದ್ಯಾ ಅಕ್ಕ, ಏನು ಮಾಡೋದು ಅಂತ ಕೇಳಿದ್ಲು. ಪ್ರತಿ ಗುರುವಾರ ಪ್ರೇಯರ್ ನಡೆಯುತ್ತೆ, ನಾನು ದೇವ್ರ ಗೂಡಾಡಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಮ್ಮ ಅಂತ ಕರೆದೆ. ನಾನು ಬರ್ತೀನಿ ಕರ್ಕೊಂಡೋಗಿ ಅಂದ್ಲು. ಆಗ ಜೊತೇಲಿ ಕರ್ಕೊಬಂದೆ.
ನಾನು ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ನವಂಬರ್ ತಿಂಗಳಲ್ಲಿ ಒಂದು ಗುರುವಾರ ಪ್ರೇಯರ್ಗೆ ಹೋದೆ. ಹೋಗಬೇಕಾದ್ರೆ ನಾನು ತಲೆನೋವಿಂದನೇ ಹೋದೆ. ಹೋದಾಗ ಅಲ್ಲಿ ಹಾಡೆಲ್ಲ ಹಾಡಿ ಪ್ರೇಯರೆಲ್ಲ ಮಾಡಿದ್ರು. ನಾನು ಅಲ್ಲಿ ಹೋಗ್ಬಿಟ್ಟು ಹಾಡಾಡಿ ಪ್ರಾರ್ಥನೆ ಎಲ್ಲ ಮಾಡಿದೆ. ಅದಾದಮೇಲೆ ಸೇವಕರು ವಾಕ್ಯ ಎಲ್ಲ ಹೇಳಿ ಪ್ರಾರ್ಥನೆ ಮಾಡಿ ರೋಗಿಗಳಿಗಾಗಿ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ನಾನು ಕೂಡ ನಂಗೆ ತಲೆನೋವಿದೆ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಅತ್ತೆ, ಇವತ್ತಿಂದ ಅದು ಬರಲೇಬಾರ್ದಪ್ಪ ಅಂತ, ಈ ಆಲಯವನ್ನು ಬಿಟ್ಟು ನಾನು ಹೋಗ್ಬೇಕಾದ್ರೇ ಒಂದು ಅದ್ಭುತದಿಂದಲೇ ನಾನು ಹೋಗಬೇಕು ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದೆ. ಆವತ್ತು ನನಗೊಂದು ಅದ್ಭುತ ನಡೀತು. ತಲೆಯಿಂದ ಭಾರ ಹಾಗೆ ಇಳಿದೋಯ್ತು. ಅವತ್ತೇ ನನಗೆ ಆ ತಲೆನೋವು ಸ್ವಲ್ಪನೂ ಇರಲಿಲ್ಲ. ಅದಾದಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಆ ತಲೆನೋವು ಅನ್ನೋದೇ ಇಲ್ಲ, ಹಂಗೆ ಒಳ್ಳೆ ನಿದ್ದೆನೂ ಬಂತು. ಅದಾದಮೇಲೆ ನಾನು ಅಂಗಡೀಲಿ ಯಾವ ಮಾತ್ರೆನೂ ತೊಗೊಂಡು ತಿಂದೇ ಇಲ್ಲ.
ಮಾತ್ರೆ ಔಷಧಿ ಎಲ್ಲ ಏನೂ ತಗೊಳಕ್ಕಿಲ್ಲ ಇವಾಗ. ಅಲ್ಲಿಗೆ ಹೋದ್ ಬಂದಮೇಲೆ ಇವಾಗ ಎಲ್ಲ ಚೆನ್ನಾಗವಳೆ.
ಇಪ್ಪತ್ತು ವರ್ಷದಿಂದ ನಾನು ತಲೆನೋವಿಂದ ತುಂಬ ಕಷ್ಟಪಟ್ಟೆ. ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ನಾನು ದೇವ್ರ ಹತ್ರ ಹೋದೆ, ದೇವ್ರು ನನಗೆ ಗುಣ ಮಾಡಿದ್ರು. ಸೌಖ್ಯ ಕೊಟ್ಟಂಥ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.